ನನ್ನ ಹೆಸರು ವಿದ್ಯಾ. ನಾನು ಮಂಗಳೂರಿನಲ್ಲಿ ಫಾರ್ಮಾಸ್ಯೂಟಿಕಲ್ ಹೋಲ್ಸೇಲ್ ಬಿಸ್ನೆಸ್ ಅನ್ನು ಮಾಡುತ್ತಿದ್ದೇನೆ. ಬಿ ಟಿ ಎ ಸಂಸ್ಥೆಯಲ್ಲಿ ಕ- ಕಲ್ತಿರುವಂಥ ಈ ಎಂ ಬಿ ಎ ಬಿಸ್ನೆಸ್ ಅಲ್ಲಿ ಕಲಿತಿರುವಂಥ ಪ್ರತಿಯೊಂದು ಪಾಯಿಂಟ್, ಅಂದ್ರೆ ಪ್ಲಾನಿಂಗ್ ಆಗಿರ್ಬೋದು, system management, digital marking marketing ಆಗಿರ್ಬೋದು, ಇದೆಲ್ಲವೂ ನಮ್ಮ ಬಿಸ್ನೆಸ್ ಅಲ್ಲಿ ನಾವು ಅಳವಡಿಸಿದ್ರಿಂದ ಇವತ್ತು ನಾನು ಝೀರೋದಲ್ಲಿ ಇದ್ದಂಥ ನನ್ನ ಬಿಸ್ನೆಸ್ ಅನ್ನ ಏಳು ಲಕ್ಷಕ್ಕಿಂತ ಹೆಚ್ಚು ಟರ್ನ್ ಓವರ್ ಅನ್ನು ಗಳಿಸಲು ನನಗೆ ಸಹಾಯವಾಯಿತು. Thank you sir.
ನಾನು ವಿನಯ್ ಕುಮಾರ್ ಗೊಡ್ಚಿ ಅಂತ. I am owner of Godchi Electronics and co founder of Sugo Mart. ಒಂದು ಸೆವೆನ್ ಇಯರ್ಸ್ ಇಂದ ಮಾಡ್ತಾ ಬಂದ್ರು ಅದರಲ್ಲಿ ಗ್ರೋತ್ ಆಗಲಿ, ಮಂತ್ಲಿ ಟರ್ನ್ ಓವರು, ಮಾರ್ಜಿನ್ ಎಲ್ಲ ತುಂಬ ಕಡಿಮೆ ಇತ್ತು. ಅದೇ ಒಂದು ಬಿ ಟಿ ಎ ಜಾಯಿನ್ ಆದಮೇಲೆ ಸತ್ಯ ಸರ್ ನಮಗೆ ಬಿಸ್ನೆಸ್ನ ಹೇಗೆ ಆಟೋಮೇಟ್ ಮಾಡಬೇಕು and time management, customer management, main ಆಗಿ ಆನ್ಲೈನ್ ಮಾರ್ಕೆಟಿಂಗ್ ಯಾವ ಥರ ಮಾಡ್ಬೇಕಂತಂದೇಳಿ ಹೇಳ್ಕೊಟ್ಟಿದ್ದಾರೆ. ಅಟ್ ಪ್ರೆಸೆಂಟ್ ಗೊಡ್ಚಿ ಎಲೆಕ್ಟ್ರಾನಿಕ್ಸಲ್ಲಿ ನಂದು monthly turn over thirty percent ಜಾಸ್ತಿ ಆಗಿದೆ. ಇವಾಗ ಸುಗೋ ಮಾರ್ಟ್ ಅನ್ನೋ ಒಂದು ಆನ್ಲೈನ್ ಸೆಲ್ಲಿಂಗ್ ಫರ್ಮ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಅದ್ರ ಮೂಲಕ ನಾನು ಆನ್ಲೈನ್ ಅಲ್ಲಿ ನಮ್ಮ ಪ್ರಾಡಕ್ಟ್ಸ್ ಆಗಲಿ, ಆಮೇಲೆ ಬೇರೆ ಕ್ಯಾಟಗರೀಸ್ ಆಗಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thank you Satya sir.
ಹೆಸರು ಪ್ರದೀಪ್ ಎಡು. ನಾನು ಮಹಾರಾಷ್ಟ್ರದಿಂದ ಬಂದಿದ್ದೆ. ಅಯ್ಯಂಗಾರ್ ಫುಡ್ಸ್ ಅಂತ ಅನ್ನೋದು ನನ್ನ ಸಂಸ್ಥೆ ಇದೆ. ಆ ಬಿ ಟಿ ಎ ಸೇರಿದಾಗ ನಂದು ಡೈಲಿ ಬಿಸ್ನೆಸ್ ಇದ್ದಿದ್ದು ತರ್ಟಿ ತೌಸಂಡ್ ಮಾತ್ರ ಇದ್ದಿದ್ದು ಅಷ್ಟೇ. ಇವತ್ತು ಆ ಬಿಸ್ನೆಸ್ ನಂದು ಪರ್ ಡೇಗೆ ಒಂದು ಲಕ್ಷನ ತಗೊಂಡೋಗ್ವಿ. ಎಂ ಬಿ ಎ ಸೇರ್ಕೊಂಡಾಗ ಅಲ್ಲಿ ಯಾವ ತರ ಸಿಸ್ಟಮ್ ಇರಬೇಕು, ನಾನು ಬಿಸ್ನೆಸ್ ತುಂಬಾ ಗ್ರೋತ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಬಟ್ ಆರ್ ಒ I ಇರ್ತಿರ್ಲಿಲ್ಲ, ಯೋಚನೆನೇ ಮಾಡ್ತಿರ್ಲಿಲ್ಲ. ತರ ಬಿಸ್ನೆಸ್ ಸಿಸ್ಟಮ್ ಇರಬೇಕು ಅನ್ನೋದನ್ನ ಬಿ ಟಿ ಎ ನನಗೆ ಕಲ್ಸ್ಕೊಟ್ಟಿದ್ದು. ಧನ್ಯವಾದ.
I mean to catering business all three sixty degree development ಅಂತ ಆ ಒಂದು ಆಲ್ ಒಂದು ಬಿಸ್ನೆಸ್ ಉದ್ದಿಮೆಗಾರನಿಗೆ ಎಲ್ಲ ಒಂದು ಆಲ್ ಔಟ್ ಡೆವಲಪ್ಮೆಂಟ್ ಇರಬೇಕು ಅಂತ ಅಂತದ್ದು. ಅದು ಆಟಿಟ್ಯೂಡ್ ಆಗಿರ್ಬೋದು, ನಾಲೆಜ್ ಆಗಿರ್ಬೋದು, ಎಂಥೂಸಿಯಾಸಮ್ ಆಗಿರ್ಬೋದು, ಅಥವಾ ಆ ಒಂದು ಹಾನೆಸ್ಟ್ ಆಗಿರ್ಬೋದು. ಪ್ರತಿ ದಿನ ಅವ್ನು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಸೊ ನೆಕ್ಸ್ಟ್ ಈ ಒಂದು ಬಿ ಟಿ ಎಗೆ ಜಾಯಿನ್ ಆದಮೇಲೆ ನನಗೆ ನನ್ನ ಒಂದು ಬಿಸ್ನೆಸ್ನಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಿದೆ. ಮತ್ತು ನಾನು ಆಫ್ಲೈನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು, ಸೊ ಆನ್ಲೈನ್ ಇನ್ಫ್ಲೂಯೆನ್ಸರ್ ಆಗ್ತಾ ಇದ್ದೀನಿ ಅಂತ ಬಹಳ ಹೆಮ್ಮೆ ಇದೆ. Thank you B T.
ನನ್ನ ಹೆಸರು ನವೀನ್ ಧಾರವಾಡ್. ನಮ್ಮ ಸಂಸ್ಥೆ ಧಾರವಾಡ ಜ್ಯುವೆಲರ್ಸ್. ನಾನು ಎಂ ಬಿ ಎಲ್ಲಿ ಏನು ಕಲ್ತಿದ್ದೀನಪ್ಪ ಅಂದರೆ ಅಕೌಂಟೆಬಿಲಿಟಿ, ಟ್ರಾನ್ಸ್ಪರೆನ್ಸಿ ಹಾಗೂ ಎಂಥ್ಯೂಸಿಯಾಸಮ್. ಎಲ್ಲ ಬಿ ಟಿ ಎ ಟೀಮ್ಗೆ ಧನ್ಯವಾದಗಳು.
ಮೋಹನ್ ಕುಮಾರ್, ನಾನು ಪ್ರೊಪರೇಟರ್ ಆಫ್ ಕನ್ಸ್ಟ್ರಕ್ಷನ್ ಹಾಗೂ ಬಿಲ್ಡಿಂಗ್ ಮಾಸ್ಟರ್ ಚೆಕಪ್. ನನ್ನ ಬಿಸ್ನೆಸ್ ಅನ್ನು ಎಕ್ಸ್ಪಾನ್ಷನ್ ಮಾಡಬೇಕು ಅಂದಾಗ ನನಗೆ ಕಾಣಿಸಿದೆ ಬಿ ಟಿ ಎ. ಅಲ್ಲಿ ಸಿಲ್ವರ್ ಮೆಂಬರ್ ಅಂತ ಜಾಯ್ನ್ ಆದೆ, ಟೈಕನ್ ಮೆಂಬರ್, ಲೈಫ್ ಮೆಂಬರ್. ಅಲ್ಲಿ ಕೊಟ್ಟಂತ ಒಂದು ಐಡಿಯಾ ಅಲ್ಲಿ ಏನಂದ್ರು ಅಂದ್ರೆ, ಮೋಹನ್, ಯಾಕೆ ನೀವು ಬಿಲ್ಡಿಂಗ್ ಚೆಕಪ್ ಮಾಡಬಾರ್ದು? ಚೆಕಪ್ ಬಗ್ಗೆ ಒಂದು ವರ್ಕೌಟ್ ಮಾಡಿದಾಗೆ ಅದರಿಂದ ಈಚೆ ಔಟ್ಪುಟ್ ಬಂದಿದೆ ಬಿಲ್ಡಿಂಗ್ ಮಾಸ್ಟರ್ ಚೆಕಪ್ ಅಂತ. ಸ್ನೇಹಿತರೆ, ಜಸ್ಟ್ ಫ್ಯೂ ಮಂತ್ಸ್ ಅಲ್ಲಿ ನಾನು ಮೂವತ್ತೈದು ಲಕ್ಷ ಟರ್ನ್ ಓವರ್ ಮಾಡಿದೆ. ಎಂ ಬಿ ಎ ಜಾಯ್ನ್ ಆದೆ. ಎಂ ಬಿ ಎ ಅಲ್ಲಿ ಮೇನ್ ಥಿಂಗ್ ಬಾಸ್ ಹೇಗಿರಬೇಕು, ಬಾಸ್ ಆಟಿಟ್ಯೂಡ್, ಆಮೇಲೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಡಿಜಿಟಲ್ ಪ್ಲಾಟ್ಫಾರ್ಮ್ ನಮ್ಮ ಬಿಸ್ನೆಸ್ ಅಲ್ಲಿ ಯಾವ ರೀತಿ ಅಳವಡಿಸ್ಕೊಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.